Channapatna ಭಾಗದಲ್ಲಿ ಇದೀಗ ಕಾಡಾನೆ ಕಾರ್ಯಾಚರಣೆ ಶುರುವಾಗಲಿದೆ. ಎಸ್ ಹೌದು, ಶನಿವಾರ ಕಾರ್ಯಾಚರಣೆ ಶುರುವಾಗುತ್ತೆ. ಸೊ ಹೀಗಾಗಿ ಇವತ್ತು 19 ಡಿಸೆಂಬರ್ ನಮ್ಮ ದುಬಾರೆ ಸಾಕಾನೆ ಶಿಬಿರದಿಂದ ಪ್ರಶಾಂತ ಟೀಮ್ ಕುಮ್ಕಿ ಆನೆಗಳು ಕಾರ್ಯಾಚರಣೆಗೆ ಅಂತ ಹೊರಡ್ತಿರುವಂತಹ ದೃಶ್ಯಾವಳಿಗಳನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ದುಬಾರೆ ಕ್ಯಾಂಪ್ ಇಂದ ಆಚೆ ಬರ್ಬೇಕು ಅಂದ್ರೆ ಈ ಒಂದು ಕಾವೇರಿ ನದಿಯನ್ನ ಸಹ ದಾಟ್ಲೇಬೇಕಾಗುತ್ತೆ. ಸೊ ಅದೇ ರೀತಿ ನೋಡ್ತಾ ಇರ್ಬೋದು, ಕಾರ್ಯಾಚರಣೆಗೆ ಕಂಪ್ಲೀಟ್ ಟೀಮ್ ಸಿದ್ಧತೆ ಆಗಿದೆ. ಅದೇ ರೀತಿ ಲಾರಿಯಲ್ಲಿ ಆನೆಗಳನ್ನ ಸಹ ಹತ್ತಿಸ್ತಾರೆ ಕಂಪ್ಲೀಟ್ ಟೀಮ್ ಜೊತೆಗೆ. ಇದೀಗ ಪ್ರಶಾಂತ, ಹರ್ಷ ಆನೆ, ಧನಂಜಯ, ಸುಗ್ರೀವ, ಸೊ ಈ ರೀತಿ ಆನೆಗಳು ಟೋಟಲ್ 6 ಆನೆಗಳಂತೆ. ನೋಡೋಣ, ಅಲ್ಲಿ ಕಂಪ್ಲೀಟ್ ಕ್ಯಾಂಪ್ ಮಾಡಿದ ಟೈಮ್ ನಲ್ಲಿ ಗೊತ್ತಾಗತ್ತೆ ಯಾವ್ಯಾವ ಆನೆಗಳು ಭಾಗಿಯಾಗ್ತಾ ಇದಾವೆ ಅಂತ. ನಮ್ಮ ಮತ್ತಿಗೋಡಿಂದ ಭೀಮಾ ಒಬ್ಬನೇ ಬರ್ತಿರೋದು, Abhimanyu ಇಲ್ಲ. ಈ ಸತಿ ಕ್ಯಾಪ್ಟನ್ ಯಾರಾಗ್ತಾರೆ ಅಂದ್ರೆ ಪ್ರಶಾಂತ ಅಥವಾ ಧನಂಜಯ ಕ್ಯಾಪ್ಟನ್ ಆಗ್ತಾರೆ. ತುಂಬಾ ಚೆನ್ನಾಗಿ ಯಶಸ್ವಿಯಾಗಿ Channapatna ಭಾಗದಲ್ಲಿ ಕಾರ್ಯಾಚರಣೆ ನಡೀಲಿ. 2 ಆನೆಗಳನ್ನ ಸೆರೆ ಹಿಡಿಯೋಕೆ ಅನುಮತಿಯನ್ನ ಕೊಟ್ಟಿದೆಯಂತೆ ಸರ್ಕಾರ. ನೋಡೋಣ ಯಾವ 2 ಆನೆನ ಸೆರೆ ಹಿಡಿತಾರೆ. ಉಪಟಳವನ್ನ ಕೊಡ್ತಾ ಇರುವಂತ ಆನೆ ಅಂದ್ರೆ ಬೆಳೆ ನಾಶ ಆಗಿರ್ಬೋದು. ಸೊ ತುಂಬಾ ತಿಂಗಳಿಂದ ಉಪಟಳವನ್ನ ಕೊಡ್ತಿದ್ಯಂತೆ ಕಾಡಾನೆ. ಸೊ ಅದಕ್ಕೆ ಆರ್ಡರ್ ಆಗಿರುವಂತಹ ಕಾರಣ ಈಗ ದುಬಾರೆಯಿಂದ ಆನೆಗಳು ಕೂಡ ಹೊರಟಿದಾವೆ. ಸೊ ಇವತ್ತು ಕಂಪ್ಲೀಟ್ ಆಗಿ Channapatna ಕ್ಕೆ ಹೋಗಿ ಅಲ್ಲಿ ತಲುಪಿ ಅಲ್ಲಿ ಕ್ಯಾಂಪ್ ಅನ್ನ ಮಾಡ್ತವೆ. ನಾಳೆ ಕೂಡ ಟ್ರ್ಯಾಕಿಂಗ್ ಎಲ್ಲವನ್ನೂ ಕೂಡ ಮಾಡ್ಕೋತಾರೆ. ನಾಳೆ ಕೂಡ ರೆಸ್ಟ್ ಇರುತ್ತೆ. ಶನಿವಾರದಿಂದ ಕಾರ್ಯಾಚರಣೆ ಶುರುವಾಗುವುದು. ಸೊ ಅಲ್ಲಿರುವಂತ MLA ಅವರೆಲ್ಲರೂ ಕೂಡ ಬರ್ತಾರೆ, ಅಧಿಕಾರಿಗಳೆಲ್ಲರೂ ಕೂಡ ಬಂದು ಪೂಜೆಯನ್ನ ಸಲ್ಲಿಸಿ ನಂತರದಲ್ಲಿ ಕಾರ್ಯಾಚರಣೆಯನ್ನು ಕೂಡ ಸ್ಟಾರ್ಟ್ ಮಾಡ್ಕೋತಾರೆ. ಶನಿವಾರದಿಂದ ಕಾರ್ಯಾಚರಣೆ ಇರುತ್ತೆ. ಬಹುಶಃ ಒಂದು ವಾರಗಳ ಕಾಲ ಕಾರ್ಯಾಚರಣೆಯನ್ನ ಮಾಡುವಂತಹ ಸಾಧ್ಯತೆ ಇದೆ. ನಮ್ಮ ಎಲ್ಲ ಆನೆಗಳಿಗೂ ಕೂಡ ಒಳ್ಳೇದಾಗ್ಲಿ, ತುಂಬಾ ಯಶಸ್ವಿಯಾಗ್ಲಿ, ಕಾರ್ಯಾಚರಣೆಯನ್ನ ಮುಗಿಸ್ಕೊಂಡು ವಾಪಸ್ ತಮ್ಮ ಒಂದು ಊರಿಗೆ ಕ್ಯಾಂಪ್ಗೆ ಹಿಂತಿರುಗಲಿ.
ಮಹೇಂದ್ರ ಕೂಡ ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ತಾ ಇದ್ದಾನೆ. ಎಲ್ಲ ಆನೆಗಳಿಗೂ ಕೂಡ ಒಳ್ಳೆಯದಾಗ್ಲಿ. ಮತ್ತಿಗೋಡಿಂದ ಭೀಮಾ ಕೂಡ ಅಷ್ಟೇನೆ.